ದೂರದಿಂದ ನಾ ನಡೆದು ಬಂದೆನವ ಯಮನೂರ ಗ್ರಾಮಕ್ಕ, ಶರಣರ ಕ್ಷೇತ್ರವ ನೋಡುದಕ್ಕ. ಬೆನ್ನಿ ಹಳ್ಳದಲ್ಲಿ ಜಳಕವ ಮಾಡಿ ಪಾಪ ಕರ್ಮವನ್ನು ಕಳದೇವಲ್ಲಿ, ಸಕ್ಕರಿ ಓಸುದಕ ಬಂದೇವ್ರಿ ಸಕ್ಕರಿ ಓಸುದಕ. ದೂರದಿಂದ ನಾ ನಡೆದು ಬಂದೆನವ ಯಮನೂರ ಗ್ರಾಮಕ್ಕ, ಶರಣರ ಕ್ಷೇತ್ರವ ನೋಡುದಕ್ಕ. ಅರವು ಮರವು ಎಂಬು ಕಂದೂರಿ ಮಾಡಿ ಶರಣರ ಪಾದಕ್ಕ ಎಡಿಗಳ ಮಾಡಿ, ಫಕೀರರ ನುಣಿಸುದಕ ಬಂದೇವ್ರಿ ಫಕೀರರ ನುಣಿಸುದಕ. ದೂರದಿಂದ ನಾ ನಡೆದು ಬಂದೆನವ ಯಮನೂರ ಗ್ರಾಮಕ್ಕ, ಶರಣರ ಕ್ಷೇತ್ರವ ನೋಡುದಕ. ಬೆನ್ನಿ ಹಳ್ಳದ ನೀರನ್ನು ತಂದು ಎಣ್ಣೆ ಇಲ್ಲದೆ ಬತ್ತಿಯ ಮಾಡಿ, ದೀಪ ಉರಿಯುದಕ ಇಲ್ಲಿ ಕರ್ತುಕ ತೋರುದಕ. ದೂರದಿಂದ ನಾ ನಡೆದು ಬಂದೆನವ ಯಮನೂರ ಗ್ರಾಮಕ್ಕ, ಶರಣರ ಕ್ಷೇತ್ರವ ನೋಡುದಕ. ಧಾರವಾಡ ಹುಬ್ಬಳ್ಳಿ ಬೆಳಗಾವಲಿಂದ ಮಕ್ಕಳು ಮರಿಗಳ ಕೂಡಿಕೊಂಡು ಗಾಡಿ ಮೋಟರಕ ಬರುವರು ಗಾಡಿ ಮೋಟರಕ. ದೂರದಿಂದ ನಾ ನಡೆದು ಬಂದೆನವ ಯಮನೂರ ಗ್ರಾಮಕ್ಕ, ಶರಣರ ಕ್ಷೇತ್ರವ ನೋಡುದಕ. ವಸದಿ ಒಳಗ ನಮ್ಮ ಯಮನೂರ ಗ್ರಾಮ ನೋಡಿದ ಜನರಿಗ ಬಲು ಆನಂದ. ಶರಣರ ಸೇವಕ ಬಂದೇವ್ರಿ ಶರಣರ ಸೇವಕ. ದೂರದಿಂದ ನಾ ನಡೆದು ಬಂದೆನವ ಯಮನೂರ ಗ್ರಾಮಕ್ಕ, ಶರಣರ ಕ್ಷೇತ್ರವ ನೋಡುದಕ.